ಅದು ನಿಮಗೆ ಸುಡಲ್ಲ ಜಾಸ್ತಿ, ಕಪ್ಪು ಹಾಕಿದ್ರೆ ಸುಟ್ಬಿಡುತ್ತೆ. ಅದೇ ಪ್ರಕಾರ ಈ ಮದುವೆ ಮುಂಚೆ ಅರ್ಶಿಣದ್ದು ಇದು ಮಾಡ್ತಾರೆ, ರಿಚುವಲ್ ಮಾಡ್ತಾರೆ. ಯಾಕೆ ಮಾಡ್ತಾರೆ ಹೇಳಿ? ಅರ್ಶಿಣ ಬಂದುಬಿಟ್ಟು ಹೋಲ್ಡಿಂಗು, ರೆಸ್ಪಾನ್ಸಿಬಿಲಿಟಿ ಜಾಸ್ತಿ ಆಗಲಿ ಗಂಡು ಹೆಣ್ಣಿಗೆ ಅಂಥೇಳಿ ಅರ್ಶಿಣದ್ದು ಒಂದು ಕಾರ್ಯಕ್ರಮ ಮಾಡ್ತಾರೆ. ಜನರಿಗೆ ಅದ್ರ ಬಗ್ಗೆ ಗೊತ್ತಿಲ್ಲ, ಏನೋ ಒಬ್ಬರ ಹಿಂದಿನವ್ರು ಹಾಕ್ತಾರೆ, ಅವ್ರು ಹಾಕ್ತಾರೆ ಅಂತ ತಿಳ್ಕೊತಾರೆ. ಆ ಹಳದಿ ನಿಮ್ಮ ಮೈಯಲ್ಲಿದ್ದಾಗ ನಿಮಗೆ ಹೋಲ್ಡಿಂಗ್ ಕೆಪಾಸಿಟಿ ಜಾಸ್ತಿ ಆಗುತ್ತೆ. ಸಂಸಾರದಲ್ಲಿ ಜಾಣತನ ಬೇಕಾಗಲ್ಲ, ಸಂಸಾರದಲ್ಲಿ ಅದೊಂದು ಪ್ರಬುದ್ಧತೆ ಬೇಕಾಗುತ್ತೆ ಮತ್ತು ಹೋಲ್ಡಿಂಗ್ ಬೇಕಾಗುತ್ತೆ. ಗಂಡ ಹೆಂಡತಿ ಇಬ್ಬರು ಹೋಲ್ಡಿದ್ರೆ ಹೊರಗಡೆದು ಎಂಥ ಶಕ್ತಿಗಳು ಬಂದರೂ ಕೂಡ ನಿಮ್ಮನ್ನ ಅಲ್ಲಾಡ್ಸೋಕ್ಕಾಗಲ್ಲ. ಯಾಕಂದರೆ ಎಂಥ ತ್ರಿಪುರ ಸುಂದರ ಸುಂದರಿ ಇದ್ದರೂ ಕೂಡ ಒಂದು 6 ತಿಂಗಳು ನೀವು ಅವರೊಟ್ಟಿಗೆ ಒಳ್ಳೇದಾಗಿರ್ಬೋದು ಬಿಟ್ಟರೆ 6 ತಿಂಗಳಾದ ಕೂಡ ನಿಮ್ಗೆ ಬೇಕಾಗಿರೋದು ಹೋಲ್ಡಿಂಗು, ಬಿಟ್ಟು ಹೋಗಲ್ಲ ಒಬ್ರಿಗೊಬ್ರು. ಸೊ ಆ ಹೋಲ್ಡಿಂಗ್ ಬರಲಿ ಅನ್ನೋ ಒಂದೇ ಕಾರಣಕ್ಕೋಸ್ಕರ ಹಳದಿ ಬಣ್ಣವನ್ನು ಇಡೋದು. ಜಸ್ಟ್ ಎಕ್ಸಾಂಪಲ್ ಕೊಡ್ತೀನಿ, ಬಣ್ಣಗಳು ಹೇಗೆ ವರ್ಕ್ ಆಗುತ್ತೆ ಅಂತೇಳಿ. ಸ್ವಲ್ಪ ಜನಕ್ಕೆ ಇದು ಕೇಳ್ತಿರ್ತಾರೆ ಬಣ್ಣಗಳು ಹೇಗೆ ವರ್ಕ್ ಆಗುತ್ತೆ ಅಂತೇಳಿ. ಬಣ್ಣಗಳು ಹೇಗೆ ವರ್ಕ್ ಆಗುತ್ತೆ ಅನ್ನೋದು ಆ ಪ್ರಕೃತಿಯಲ್ಲೇನೂ ಹೇಳ್ತಾ ಇರುತ್ತೆ ನೋಡಿ. ಕಾಮನ್ ಬಿಲ್ಲು ಮಳೆ ಬಂದಾಗ ಕಾಮನ್ ಬಿಲ್ಲು ತೋರಿಸುತ್ತೆ. ಎಲ್ಲದಕ್ಕೊಂದು ಕಾರಣ ಇರುತ್ತೆ. ಆ ಕಾರಣನ ನಾವು ಹುಡ್ಕೊಂಡು ಈ ಕಲರ್ನ ಅಪ್ಲೈ ಮಾಡ್ಕೊಳ್ಬೇಕು. ಈ ವಿದ್ಯೆಗಳನ್ನು ನೀವು ಕಲಿಬೇಕಾಗಿದ್ದರೆ ಕಲೀರಿ ವಿದ್ಯೆನ. ಇದೇನು ರಾಕೆಟ್ ಸೈನ್ಸ್ ಅಲ್ಲ, ಎಲ್ಲ ಇದು ಆಯುರ್ವೇದದಲ್ಲಿ ಎಲ್ಲ ಆಲ್ರೆಡಿ ಇದೆ. ನೀವು ಜನಸಾಮಾನ್ಯರು ಕಲಿತಾಗ ಇದು ಜನರಿಗೆ ಹೋಗುತ್ತೆ. ಅದೇ ಉದ್ದೇಶದಿಂದ ಆಯುಷ್ಯ ಮಂಡಲಂ ಇದನ್ನು ಕಲಿಸ್ತಾ ಇದೆ. 20 ಎಲ್ಲ ಥರವಾದ ಇದು ನಂಬರ್ಗಳನ್ನು ಕರೆಕ್ಟಾಗಿ ಹೇಗೆ ಯೂಸ್ ಮಾಡಬೇಕು ಅನ್ನೋದನ್ನು ಟೆಸ್ಟೆಡ್ ಪ್ರೂವನ್ ಆಗಿ ನಿಮ್ಗೆ ಹೇಳ್ಕೊಡ್ತೇವೆ, PPT ಸಮೇತ ಆನ್ಲೈನ್ ಮುಖಾಂತರ. ಇದ್ದಲ್ಲೇ ಕಲಿಬೋದು. 15 ದಿವಸ ರೆಕಾರ್ಡಿಂಗ್ ಇರುತ್ತೆ. ಇದು ಕೋರ್ಸಿಗೆ ಜಾಯ್ನ್ ಆಗಬೇಕಂದ್ರೆ ನಮ್ಮ ವಾಟ್ಸಪ್ ಚಾನಲ್ ಜಾಯ್ನ್ ಆಗಿ. 10,000 ಜನ ಅದರಲ್ಲಿದ್ದಾರೆ. ಅದು ಎಷ್ಟು ಮೆಸೇಜ್ ನೋಡ್ತಾರೆ ನಂಗೆ ಗೊತ್ತಿಲ್ಲ. ಟೆಲಿಗ್ರಾಮಲ್ಲಿ ಒಂದು 26,000 ಜನ ಇದ್ದಾರೆ. ಆಯುಷ್ಯ ಮಂಡಲಂ ಅಂತ ಸರ್ಚ್ ಮಾಡಿ ಬರುತ್ತೆ. ವಾಟ್ಸಪ್ ಚಾನಲ್ ಬೇಕಾದರೆ ನಮ್ಮದು ಇನ್ಸ್ಟಾಗ್ರಾಮಲ್ಲಿ ಬಯೋದಲ್ಲಿ ಹೋಗಿ ಕ್ಲಿಕ್ ಮಾಡಿ ಬರುತ್ತೆ. ನೆಕ್ಸ್ಟು ಫೇಸ್ಬುಕ್ ಮತ್ತು ಯೂಟ್ಯೂಬಲ್ಲಿ ನೋಡೋರು ಡಿಸ್ಕ್ರಿಪ್ಷನ್ ಹೋಗಿ ಚೆಕ್ ಮಾಡಿ, ಅಲ್ಲಿ ಪೇಮೆಂಟ್ ಲಿಂಕ್ ಹಾಕಿರ್ತೇನೆ, ಇಲ್ಲಾಂದರೆ ವಾಟ್ಸಪ್ ಚಾನಲ್ ಕೊಟ್ಟಿರ್ತೇನೆ. ಅಲ್ಲಿ ಜಾಯ್ನ್ ಆಗೋದ್ರಿಂದ ನಮ್ಮ ಎಲ್ಲ ಮಾಹಿತಿಗಳು ನಿಮ್ಗೆ ಡೈರೆಕ್ಟಾಗಿ ಬರುತ್ತೆ. ಪೇಮೆಂಟ್ ಲಿಂಕ್ ಕೂಡ ಅಲ್ಲೇ ಇರುತ್ತೆ. ನೀವು ಜಾಯ್ನ್ ಆಗಿ ನಿಮಗೇನಾದರೂ ಲಿಂಕ್ ಬರದೇ ಇದ್ದ ಕಾರಣದಲ್ಲಿ ಅದನ್ನು ನಾವು 27ಕ್ಕೆ ಕೋರ್ಸ್ ಇದೆ ಅಂದರೆ 26 ಬೆಳಗ್ಗೆನೇ ನಿಮ್ಗೆ ಕಳಿಸ್ಕೊಡ್ತೇವೆ. ನೀವು ಅದನ್ನ ಆರಾಮ್ ಜಾಯ್ನ್ ಆಗ್ಬೋದು. ಝೂಮ್ ಮುಖಾಂತರ ಕಳಿಸ್ಕೊಡ್ತೇವೆ, ರೆಕಾರ್ಡಿಂಗ್ ಇರುತ್ತೆ. ಮತ್ತೆ ಯಾಕೆ ತಡ? ಇಂಥ ಸರಳವಾದ ವಿದ್ಯೆಗಳನ್ನ ನೀವು ಕಲೀರಿ. ಇದನ್ನ ಕನ್ನಡದಲ್ಲಿ ನಿಮಗೆ ನನಗೇನು ಅನ್ಸಲ್ಲ, ಒಂದು 2-3 ಜನ ಬಿಟ್ಟರೆ ಕರ್ನಾಟಕದಲ್ಲಿ ಯಾರೂ ಕಲಿಸ್ತಾ ಇಲ್ಲ ಅದನ್ನ. ನಾರ್ತಲ್ಲಿ ಕೂಡ ನಿಮಗೆ ಸಂಖ್ಯಾಶಾಸ್ತ್ರ ಕಲಿಸ್ಕೊಡ್ತಾ ಕೊಟ್ಟರೆ ಈ ಬಣ್ಣದ ಸಂಖ್ಯಾಶಾಸ್ತ್ರ ನಿಮಗೆ ಗೂಗಲಲ್ಲಿ ಹುಡುಕಿದ್ರೆ ಸಿಗಲ್ಲ. ಸೊ ಎಲ್ಲವನ್ನು ಆಯುಷ್ಯ ಮಂಡಲಂ ಕೊಡ್ತಾ ಇದೆ. ಮತ್ತೆ ಯಾಕೆ ತಡ? ಮಿಸ್ ಮಾಡ್ಕೋಬೇಡಿ, ಜಾಯ್ನ್ ಆಗಿ. ಸಂಸಾರದ ಕರ್ಮಗಳನ್ನು ಯಾರೂ ಕಲೀಲಿಕ್ಕಾಗಲ್ಲ. ಬಟ್ ನೋಡಿ, ಈಗ ಸಂಸಾರದ ಕರ್ಮಗಳು ಹೇಗಂದರೆ ಮಳೆ ಬರ್ತಾ ಇದೆ, ಬಟ್ ನೀವು ಛತ್ರಿ ಹಿಡಿಬೋದು, ಸ್ವಲ್ಪ ನೀರಿನ ಪ್ರಮಾಣ ಕಡಿಮೆ ಆಗುತ್ತೆ, ಕಾಲು ಒದ್ದೆ ಆಗುತ್ತೆ, ತಲೆ ಒದ್ದೆ ಆಗಲ್ಲ. ಹಾಗೆಯೇ ಸಂಸಾರದಲ್ಲಿ ಸಮಸ್ಯೆಗಳು ಬಂದಾಗ ಈ ಗ್ರಹಗಳ ಮುಖಾಂತರ ಅಥವಾ ಜ್ಯೋತಿಷಗಳ ಮುಖಾಂತರ, ಪ್ರತಿದಿನ ಜ್ಯೋತಿಷ ನೋಡೋಕ್ಕೆ ಹೋಗ್ಬಾರ್ದು. ಪ್ರತಿದಿನ ಕಾಲಿಡೋಕ್ಕಿಂತ ಮುಂಚೆ ಜ್ಯೋತಿಷ ನೋಡಿದ್ರೆ ತಲೆ ಹುಚ್ಚಾಗ್ಬಿಡುತ್ತೆ. ಸೊ ಎಷ್ಟಾಗುತ್ತೆ ನಮ್ಮಿಂದ ನಾವು ಪ್ರಯತ್ನ ಪಡಬೇಕು. ಸೈಂಟಿಫಿಕ್ ಅಪ್ರೋಚ್ ಮಾಡಿದಾಗ ನಿಮಗೂ ಕೂಡ ನಂಬಿಕೆ ಬರುತ್ತೆ, ನಮಗೂ ಕೂಡ ಚೆನ್ನಾಗಿ ಅನಿಸುತ್ತೆ ಅಪ್ರೋಚ್ ಮಾಡಿ ಹೇಳಿದಾಗ. ಅದರ ಅನುಭವನ ಪಡೀರಿ ಮತ್ತು ಫೀಡ್ಬ್ಯಾಕ್ಗಳನ್ನು ಕೊಡಿ. ಧನ್ಯವಾದ.